ಅಯೋಧ್ಯ ಅಭಿಯಾನದ ಸಂಚಾಲಕನಾಗಿ ನನ್ನನ್ನು ಕೊಡಗು ಜಿಲ್ಲೆಯಲ್ಲಿ ನೇಮಿಸಿದ್ದಾರೆ. ಇದಕ್ಕೆ ಕೊಟ್ಟಂಥ ಕೆಲಸದಲ್ಲಿ ಇಡೀ ಜಿಲ್ಲೆಗೆ ಅಂದರೆ 2 ವಿಧಾನಸಭಾ ಕ್ಷೇತ್ರಗಳಿಗೆ 100 100 ಭಾಜಪ ಕಾರ್ಯಕರ್ತರನ್ನ ಅಯೋಧ್ಯೆಗೆ ಕರ್ಕೊಂಡು ಹೋಗುವಂತಹ ಒಂದು ಕಾರ್ಯರೂಪವನ್ನು ರಾಜ್ಯದಲ್ಲೇ ನಿರ್ಮಾಣ ಮಾಡಿದ್ದಾರೆ. 17/2/2024ರಂದು ಸುಮಾರು 11 ಗಂಟೆಗೆ ಟ್ರೈನು ಮೈಸೂರಿನಿಂದ ರಾಮ ಮಂದಿರಕ್ಕೆ ಅಯೋಧ್ಯೆಗೆ ತೆರಳಲಿದೆ.
ಸರ್, ಜಿಲ್ಲೆಯಲ್ಲಿ ಒಂದು ನಿಷ್ಠಾವಂತ BJP ಕಾರ್ಯಕರ್ತನಿಗೆ ಒಂದು ಉತ್ತಮ ಅವಕಾಶ ಇವತ್ತು ಉಪಾಧ್ಯಕ್ಷ ಮೂಲಕ ಜಿಲ್ಲೆಯಲ್ಲಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಪಕ್ಷಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಭಾರತೀಯ ಜನತಾ ಪಾರ್ಟಿ ಕೊಡಗು ಜಿಲ್ಲೆ ಇವತ್ತು ನನ್ನ ಜಿಲ್ಲೆಯ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಸಮಾಜದ ನಿಷ್ಠಾವಂತ ಕಾರ್ಯಕರ್ತರಿಂದ ಹಿಡಿದು ವರಿಷ್ಠರವರೆಗೆ, ಚುನಾಯಿತ ಪ್ರತಿನಿಧಿಗಳು, ಜಿಲ್ಲಾಧ್ಯಕ್ಷರಿಗೂ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಹೇಳೋಕ್ಕೆ ಬಯಸುತ್ತೇನೆ. ಈ ಸಂದರ್ಭದಲ್ಲಿ ನಾನು ಮೊದಲು ಕಾರ್ಯದರ್ಶಿಯಾಗಿ ನಾನು 2 ಬಾರಿ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದೇನೆ. ಈಗ ನನಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಮುಂದಿನ ಸಾಲಿನಲ್ಲಿ ಪಕ್ಷವನ್ನು ಇನ್ನೂ ಬಲಿಷ್ಠಗೊಳಿಸುವಂಥ ಕಾರ್ಯಕ್ರಮಕ್ಕೆ ಹಾಗೂ ಎಲ್ಲ ಕಾರ್ಯಕರ್ತನ ಒಂದು ಸೇರಿ ಏಕತೆಯಿಂದ ಏಕಾಗ್ರತೆಯಾಗಿ ನಾವು ಮುಂದಕ್ಕೆ ಹೋಗೋಣ ಅಂತ ಹೇಳಲು ಬಯಸುತ್ತೇನೆ.
ಸರ್, ಅಧ್ಯಕ್ಷರು ಜಿಲ್ಲಾಧ್ಯಕ್ಷರಿದ್ದಾರೆ, ನಿಮ್ಮನ್ನು ಉಪಾಧ್ಯಕ್ಷ ನೇಮಕ ಮಾಡಿದ ನಂತರ ದೊಡ್ಡ ಜವಾಬ್ದಾರಿ ಅಯೋಧ್ಯೆಗೆ ಹೋಗತಕ್ಕಂಥ ಒಂದು ಜವಾಬ್ದಾರಿಯನ್ನು ತಮಗೆ ವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಯಾವ ರೀತಿ ಆ ಕಾರ್ಯಕ್ರಮ ಇರ್ತದೆ ಮತ್ತು ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಯೋಧ್ಯ ಅಭಿಯಾನದ ಸಂಚಾಲಕನಾಗಿ ನನ್ನನ್ನು ಕೊಡಗು ಜಿಲ್ಲೆಯಲ್ಲಿ ನೇಮಿಸಿದ್ದಾರೆ. ಇದಕ್ಕೆ ಕೊಟ್ಟಂಥ ಕೆಲಸದಲ್ಲಿ ಇಡೀ ಜಿಲ್ಲೆಗೆ ಅಂದರೆ 2 ವಿಧಾನಸಭಾ ಕ್ಷೇತ್ರಗಳಿಗೆ 100 100 ಭಾಜಪ ಕಾರ್ಯಕರ್ತರನ್ನ ಅಯೋಧ್ಯೆಗೆ ಕರ್ಕೊಂಡು ಹೋಗುವಂತಹ ಒಂದು ಕಾರ್ಯರೂಪವನ್ನು ರಾಜ್ಯದಲ್ಲೇ ನಿರ್ಮಾಣ ಮಾಡಿದ್ದಾರೆ. ಅದರಂತೆ ತಾರೀಕು 17/2/2024ರಂದು ಸುಮಾರು 11 ಗಂಟೆಗೆ ಟ್ರೈನು ಮೈಸೂರಿನಿಂದ ರಾಮ ಮಂದಿರಕ್ಕೆ ಅಯೋಧ್ಯೆಗೆ ತೆರಳಲಿದೆ. ಆದುದರಿಂದ ನಾವು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಿಂದ 100 ಮಂದಿಯನ್ನು ಭಾಜಪದಲ್ಲಿ ಮಾಡಿದ್ದೇವೆ. ಹಾಗೆ ನಾವು ಮಡಿಕೇರಿ ಕ್ಷೇತ್ರದಲ್ಲಿಯೂ 100 ಮಂದಿಯನ್ನು ನಾವು ಮಾಡುತ್ತಾ ಈಗಾಗಲೇ ನಿನ್ನೆ ಅಷ್ಟೇ 200 ಮಂದಿಗೆ ಈಗ ರೈಲ್ವೆ ಪ್ರಯಾಣಕ್ಕೆ ಟಿಕೆಟ್ ಬುಕ್ಕಾಗಿದೆ. ಪ್ರತಿಯೊಬ್ಬರು ರಾಮ ಮಂದಿರದ ಅಭಿಯಾನಕ್ಕೆ ಅಲ್ಲಿಗೆ ತೆರಳಿ ಮೊದಲನೇ ದಿನ ಅಂದರೆ 17ಕ್ಕೆ ಇಲ್ಲಿಂದ ಬಿಟ್ಟರೆ 52 ಕಾಲ ಗಂಟೆಗಳ ಕಾಲ ಟ್ರೈನಲ್ಲಿ ಪ್ರಯಾಣವನ್ನು ಮಾಡಿ ಅಲ್ಲಿ ವಾಸ್ತವ್ಯವನ್ನು ಮಾಡಿ ಮಾರನೇ ದಿನ ರಾಮನ ದರ್ಶನವನ್ನು ಮಾಡಿ ತದನಂತರ ವಾಪಸ್ ಹಿಂತಿರುಗುವಂತಹ ಒಂದು ಕಾರ್ಯರೂಪವನ್ನು ಕೇಂದ್ರ ಸರ್ಕಾರ ಇವಾಗ ರೂಪಿಸಿದೆ. ಅದರಲ್ಲಿಯೂ ಒಬ್ಬ ಕಾರ್ಯಕರ್ತನಿಗೆ ಬರೀ 3,000 ರೂಪಾಯಿಯಲ್ಲಿ ಅಯೋಧ್ಯೆಯ ರಾಮ ಮಂದಿರ ದರ್ಶನ ಮಾಡುವ ಒಂದು ಸುವರ್ಣ ಅವಕಾಶವನ್ನು ಲಭಿಸಿದೆ ಅಂದರೂ ತಪ್ಪಾಗಲಾರದು. ಆದ್ದರಿಂದ ಈ ರಾಮ ಮಂದಿರ ಅಯೋಧ್ಯದ ಅಭಿಯಾನದಲ್ಲಿ ಸಾಕಷ್ಟು ಭಾರತದಲ್ಲಿ ಈಗ 220 ಟ್ರೈನು ಹೊಸದಾಗಿ ನಿರ್ಮಿಸಿರುವಂಥ ರೂಟಿನಲ್ಲಿ ಇವಾಗ ಸಂಚರಿಸುತ್ತಾ ಇದೆ. ಆದುದರಿಂದ ಮುಂದಿನ ದಿನಗಳಲ್ಲಿ ಈ ಅಭಿಯಾನದಿಂದ ನಾವು ಮಾಡಿರುವಂಥ ರಾಮ ಮಂದಿರ ಇತಿಹಾಸದ ಹೋರಾಟವನ್ನು ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಹಾಗೂ ರಾಮ ದರ್ಶನದಿಂದ ಪವಿತ್ರ ಭಾರತ ಶ್ರೇಷ್ಠ ಭಾರತವನ್ನು ಮಾಡುವಂಥ ಪಣವನ್ನು ತೊಟ್ಟಿದ್ದೇವೆ.
ಸರ್, ತಾವು ಉಪಾಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮತ್ತಷ್ಟು ಏನಾದ್ರು ಚುರುಕಾಗ್ತದ ತಮ್ಮ ಸ್ವಕ್ಷೇತ್ರದಲ್ಲಿ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ವಿಶೇಷವಾಗಿ ಏನಾದರೂ ಪಕ್ಷ ಸಂಘಟನೆಗೆ ಕಾರ್ಯಕ್ರಮಗಳು ರೂಪಿಸ್ತೀರಾ ಅಂತೇಳಿ?
ಭಾರತ ಜನತಾ ಪಾರ್ಟಿಯು ಇವಾಗ ಕೇಂದ್ರದಲ್ಲಿಯೂ ಹಾಗೂ ರಾಜ್ಯದಲ್ಲಿ ಈಗ ಬಂದಂಥ ಚುನಾವಣೆಯಲ್ಲಿ ನಾವು 2 MLA ಸೀಟುಗಳನ್ನು ನಾವು ಸೋತಿದ್ದೇವೆ. ಆದರೆ ಸೋತಂಥ ಸಮಯದಲ್ಲೂ ನಾವು ಇವಾಗ ಏನು ನೋಡ್ತಾ ಇದ್ವಿ ಅಂದರೆ, ಭಾರತ ಜನತಾ ಪಾರ್ಟಿಗೆ ಅತ್ಯಧಿಕ ಅಮೂಲ್ಯವಾದ ಮತಗಳು ಇನ್ನೂ ಆ ಥರನೇ ಕಾದು ನಿಂತಿದೆ. ಯಾಕೆಂದರೆ ಕೊಡಗಿನಾದ್ಯಂತ ನಡೆದಿರುವಂಥ 33 ಎಲೆಕ್ಷನಲ್ಲಿ, ಕೃಷಿ ಪತ್ತಿನ ಸಹಕಾರ ಸಂಘದ ಎಲೆಕ್ಷನಲ್ಲಿ ಸುಮಾರು 31 ಎಲೆಕ್ಷನನ್ನು ನಾವು ಇವತ್ತು ಭಾರತ ಜನತಾ ಪಾರ್ಟಿ ಹಿಡಿತದಲ್ಲಿ ಇಟ್ಟಿದ್ದೇವೆ. ಆದುದರಿಂದ ಈಗ ಮಾಡಿರುವಂತಹ ನರೇಂದ್ರ ಮೋದಿ ಸರ್ಕಾರದ ಯೋಜನೆಗಳು, ಹಲವಾರು ಯೋಜನೆಗಳನ್ನು ಕೊಟ್ಟಿದ್ದಾರೆ. ಹೇಳಕ್ಕೋದ್ರೆ ಇವಾಗ ನೋಡಿ, ರಾಮ ಮಂದಿರದ ಅಯೋಧ್ಯೆ ಯಾವ ದಿನಕ್ಕೆ ನಮಗೆ ಕಾರ್ಯಕ್ರಮ ಸೂಚಿಸಿದ್ದಾರೆ, ಆ ದಿನ ನಿಟ್ಟಿನಲ್ಲಿ 3 ವರ್ಷದಿಂದ ಆ ಯೋಜನೆಯನ್ನು ಶುರು ಮಾಡಿಕೊಂಡು ಆ ದಿನದಲ್ಲಿ ಪ್ರತಿಷ್ಠಾಪನೆ, ರಾಮನ ಪ್ರತಿಷ್ಠಾಪನೆ ಆಗುವಂಥ ಕಾರ್ಯವನ್ನು ಜನವರಿ 22ಕ್ಕೆ ನಡೆದಿದೆ.
ಸರ್, ಈಗ ತಾವು ಜಿಲ್ಲೆಯ ಉಪಾಧ್ಯಕ್ಷರಾದ ನಂತರ ಕಾರ್ಯಕರ್ತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಭಾರತ ಜನತಾ ಪಾರ್ಟಿಯಿಂದ ಇವಾಗ ನಮಗೆ ನೀಡಿರುವಂಥ ಜವಾಬ್ದಾರಿಯನ್ನು ಮಂಡಳದಲ್ಲಿ ಹಾಗೂ ಜಿಲ್ಲೆಯಲ್ಲಿ ಎಲ್ಲರ ಜೊತೆ ಹೊಂದಾಣಿಕೆಯನ್ನು ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಗ್ರಾಮದ ಎಲ್ಲ ಕಡೆಯ ನಿಷ್ಠಾವಂತ ಕಾರ್ಯಕರ್ತರನ್ನು ಒಟ್ಟಿಗೆ ಸೇರಿಸಿಕೊಂಡು ಕೆಲಸವನ್ನು ಮಾಡುತ್ತಾ ಮುಂದಿನ ದಿನಗಳಲ್ಲಿ ಬರುವಂತಹ ಏನು ನಮಗೆ ಲೋಕಸಭಾ ಚುನಾವಣೆ ಇದೆ, 2024ರ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಕೊಟ್ಟಂಥ ಅಭ್ಯರ್ಥಿ ಯಾರೇ ಅಭ್ಯರ್ಥಿ ಆಗಲಿ, ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಕೊಟ್ಟಂಥ ಅಭ್ಯರ್ಥಿಯನ್ನು ಕಳೆದ ಬಾರಿ ನಾವು ಏನು 1 ಲಕ್ಷ ಚಿಲ್ಲರೆ ಮತವನ್ನು ನಾವು ಕೊಟ್ಟಿದ್ದೇವೆ. ಈ ಸಲ ಅದೇ ನಿಟ್ಟಿನಲ್ಲಿ ಅದಕ್ಕಿಂತ ಜಾಸ್ತಿ 1.25 ಲಕ್ಷದ ಮತವನ್ನು ಕೊಡುತ್ತಾ ಭಾರತ ಜನತಾ ಪಾರ್ಟಿಯ ಅಭ್ಯರ್ಥಿಯನ್ನು ಅತಿ ಅಮೂಲ್ಯ ಮತವನ್ನು ಗೆಲ್ಲಿಸುತ್ತಾ ನರೇಂದ್ರ ಮೋದಿಯವರಿಗೆ ಅವರು ಕೊಟ್ಟಂಥ ಶ್ರಮಕ್ಕೆ, ಅವರು ಕೊಟ್ಟಂಥ ಯೋಜನೆಗೆ, ಅವರು ಮಾಡಿರುವಂಥ ವಿಶ್ವಗುರು ಅಂತ ಹೆಸರು ಪಡೆದಿರುವಂಥ ಕಾರ್ಯಕ್ಕೆ ನಾವೆಲ್ಲರೂ ಪಣ ತೊಟ್ಟು ಕೈ ಜೋಡಿಸೋಣ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.